ವೀಕ್ಷಕರೇ, ಇನ್ನೇನು ಈ Big Boss season 11ಗೆ ಏನಾದರೂ ಈ ರಿಯಾಲಿಟಿ ಶೋಗೆ ಏನಾದರೂ ಬೀಗ ಬೀಳಿದೆಯಾ? ಈ ರಿಯಾಲಿಟಿ ಶೋ ಏನಾದರೂ ರದ್ದಾಗಲಿದೆಯಾ? ಆ ರಿಯಾಲಿಟಿ ಶೋ ಮೇಲೆ ಏನಾದರೂ ಕಾನೂನಿನ ತೂಗುಗತ್ತಿ ನೇತಾಡ್ತಿದೆಯಾ? ಹಾಗಾದರೆ ಏನು ಕತೆ ಅಂತೀರಾ? ಹೇಳ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಒಳ್ಳೆ ಲವಲವಿಕೆ ಇದ್ದಂಥ ಜೋಡಿಗಳು, ಒಳ್ಳೆ ಪವರ್ಫುಲ್ಲಾಗಿದ್ದಂಥ ಏನು ಬಾಡಿ ಬಿಲ್ಡರ್ಸ್ಗಳು, ಒಳ್ಳೆ ಚಾಕ್ಲೇಟ್ ಹೀರೋಗಳು, ಏನು ಒಳ್ಳೊಳ್ಳೆ ಏನು ಆಟ, ಒಳ್ಳೊಳ್ಳೆ ಟಾಸ್ಕ್ಗಳು, ಒಳ್ಳೊಳ್ಳೆ ಮಾನಸಿಕ ವ್ಯಕ್ತಿತ್ವಗಳು, ಇವೆಲ್ಲ ಏನಾದರೂ ಕೊನೆ ಆಗುತ್ತಾ? ಏನು ಈ Big Boss ಮಂದಿಗೆಲ್ಲ ಏನಾದರೂ ನಿರಾಶೆ ಕಾದಿದೆಯಾ? ಈ ಕರ್ನಾಟಕದ ಮಂದಿಗೆ ಏನಾದರೂ ಈ Big Boss ವೀಕ್ಷಕರಿಗೆ ಏನಾದರೂ ನಿರಾಶೆ ಕಾದಿದೆಯಾ? ಸುಮಾರು 3-3.5 ತಿಂಗಳಿಂದ ನಡೆಯುತ್ತಿರುವಂಥ ಈ ರಿಯಾಲಿಟಿ ಶೋ ಈ ಕರ್ನಾಟಕದ ಜನತೆಯ ಮನೆ ಮನೆ ಮಾತಾಗಿದ್ದಂತೂ ನಿಜ. ಈ ಮನೆ ಮನೆ ಮಾತಾಗಿದ್ದಂಥ ಈ ರಿಯಾಲಿಟಿ ಶೋಗೆ ವಕ್ರದೃಷ್ಟಿ ಬಿದ್ದಿದೆಯಾ? ನರಿ ಕಣ್ಣು ಏನು ಮುನಿ ಕಣ್ಣು ಏನಾದರೂ ಬಿತ್ತಾ ಇದ್ರ ಮೇಲೆ? ಯಾವ ರೀತಿ ಇದಾಗಿದೆ ನೋಡಿ. ಟಿಕೆಟು ಫಿನಾಲೆ ಅಂತೇಳಿ ನಿನ್ನೆ ತಾನೇ ಹನುಮಂತರವರಿಗೆ ಟಿಕೆಟನ್ನು ಕೊಟ್ಟು ಹೋದ ಮೇಲೆ ಮತ್ತಿಷ್ಟು ಕಳೆ ಬಂದಿತ್ತು ಈ ರಿಯಾಲಿಟಿ ಶೋಗೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಿಯಾಲಿಟಿ ಶೋ ಫೈನಲ್ ಮುಗಿದು ಹೋಗ್ತಿತ್ತು, ಫೈನಲ್ಲಿನ ಹಂತಕ್ಕೂ ಬಂದಿದೆ. ಆದರೆ ಈ ಟೈಮಲ್ಲಿ ಈ ರಿಯಾಲಿಟಿ ಶೋ ಮೇಲೆ ಬೆಂಕಿ ಬಿದ್ದಿದ್ದು ಎಲ್ಲಿಂದ? ಏನಾಗ್ತಿದೆ ಈ ರಿಯಾಲಿಟಿ ಶೋನಲ್ಲಿ? ಈ ಕಾನೂನು ತೊಡಕು ಎಲ್ಲಿಂದ ಬಂದಿದೆ? ಯಾರ ಕಡೆಯಿಂದ ಬಂದಿದೆ? ಯಾವ ಥರ ಬಂದಿದೆ? ಏನು ಸರ್ಕಾರದ್ದು ಅಥವಾ ಬೇರೆ ವ್ಯಕ್ತಿದು ಅಥವಾ ಯಾವುದೇ ಏನು ಈ TRP ಏನು ರನ್ನಿಂಗ್ನಲ್ಲಿ ಇದೆಯಲ್ಲ, ಈ TRPಯದ್ದು ಏನೋ ನಡೀತಾ ಇದೆಯಲ್ಲ ಹಲವಾರು ದಿನಗಳಿಂದ ಏರುಪೇರು ಜೀ ಕನ್ನಡದ ಜೊತೆ ಮತ್ತು ಹಲವಾರು ಸರಿಗಮಪ ಏನು ಇದ್ರ ಜೊತೆ ಮತ್ತು TV ಸೀರಿಯಲ್ಗಳ ಜೊತೆ ಏನು ಬಿಗ್ ಬಾಸ್ದು ಕಾಂಪಿಟೇಷನ್ ಇತ್ತಲ್ಲ TRPದು, ಅದರಿಂದ ಏನಾದರೂ ಎಫೆಕ್ಟ್ ಆಗಿದೆಯಾ? ಯಾವ ರೀತಿ ಏನು ತೊಂದರೆ ಆಗಿದೆ ಅನ್ನುವಂಥದ್ದನ್ನು ನಿಮಗೆ ಹೇಳ್ತೀನಿ ನೋಡಿ ವೀಕ್ಷಕರೇ. ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ಮಾಡಿದ್ದಾರೆ. ಏನು ಆದೇಶ ಮಾಡಿದ್ದಾರೆ ಅಂದರೆ, ಬೆಂಗಳೂರು ನಗರ ವ್ಯಾಪ್ತಿಗೆ ಬರುವಂತಹ ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ಬರುವಂತಹ ಮಾಳಿಗೊಂಡನಹಳ್ಳಿಯಲ್ಲಿ ಸರ್ವೆ ನಂಬರ್ 128/1ರಲ್ಲಿ ಏನು ವಾಣಿಜ್ಯ ವ್ಯಾಪಾರ ವಸತಿಯೇತರ ಉದ್ದೇಶಕ್ಕೆ ಏನು ಲೈಸೆನ್ಸ್ ಪಡೆದಿರ್ತಾರೆ, ಅದನ್ನು ಜಿಲ್ಲಾಧಿಕಾರಿಗಳು ರದ್ದು ಮಾಡಿದ್ದಾರೆ.
ಈಗ ವಿನಾಕಾರಣ ಯಾಕೆ ರದ್ದು ಮಾಡಿದ್ದಾರೆ, ಲೈಸೆನ್ಸ್ ಕೊಟ್ಟಿದ್ದ್ಯಾಕೆ ಮತ್ತು ರದ್ದು ಮಾಡಿದ್ದ್ಯಾಕೆ ಅನ್ನುವಂಥ ಪ್ರಶ್ನೆನೂ ನಮಗೆ ಕಾಡ್ತಾ ಇರುತ್ತೆ ವೀಕ್ಷಕರೇ. ಅದರ ಬಗ್ಗೆನೂ ಹೇಳ್ತೀನಿ ನೋಡಿ. ಈ ಏನು ಲೈಸೆನ್ಸ್ ಕೊಟ್ಟಿರ್ತಾರೆ, ಕೇವಲ ವ್ಯಾಪಾರ ವಾಣಿಜ್ಯೇತರ ಉದ್ದೇಶಕ್ಕೆ ಕೊಟ್ಟಿರ್ತಾರೆ. ಏನು ಇವರು ಕೃಷಿ ಬಿಟ್ಟು ಏನಾದರೂ ವ್ಯಾಪಾರ ಮಾಡ್ಬೋದು, ಏನಾದರೂ ಬಿಸ್ನೆಸ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಕೊಟ್ಟಿರ್ತಾರೆ. ಆದರೆ ಆ ಬಿಸ್ನೆಸ್ ಮಾಡಬೇಕಾದ್ರೆ ಇದೇನು ವಾಣಿಜ್ಯ ವ್ಯಾಪಾರ ವಸ್ತಿಯೇತರ ಲೈಸೆನ್ಸು ಏನು ಕಾನೂನು ಪ್ರಕಾರ ನಡಿಬೇಕಂದ್ರೆ ಅಲ್ಲಿ ಸ್ಥಳೀಯ ಆಡಳಿತ ಮಂಡಳಿಯವ್ರದ್ದು ಪರ್ಮಿಷನ್ ತಗೋಬೇಕು. ಅಲ್ಲಿ ನಗರಸಭೆ ಇದ್ದರೆ ನಗರಸಭೆ ಕಡೆಯಿಂದ, ಮುನ್ಸಿಪಾಲ್ಟಿ ಇದ್ದರೆ, ಮಹಾನಗರ ಪಾಲಿಕೆ ಇದ್ದರೆ ಅವ್ರ ಕಡೆಯಿಂದ, ಗ್ರಾಮ ಪಂಚಾಯತಿ ಇದ್ದರೆ ಅವ್ರ ಕಡೆಯಿಂದ ಇದನ್ನು ಪರ್ಮಿಷನ್ ತಗೊಳ್ಬೇಕಾಗತ್ತೆ. ಆದರೆ ಈ Big Boss team ಯಾವುದೇ ಪರ್ಮಿಷನ್ ತಗೊಂಡಿಲ್ಲ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಅದರ ಜೊತೆಗೆ ಪರಿಸರ ನಿಯಂತ್ರಣ ಮಂಡಳಿ ಕಡೆಯಿಂದನೂ ಪರ್ಮಿಷನ್ ತಗೊಂಡೇ ಮಾಡಬೇಕಾಗತ್ತೆ ಯಾವುದೇ ಒಂದು ಮುಂದಿನ ಕಾರ್ಯಕ್ರಮವನ್ನು. ಈಗ ನೀವು ಏನಂದರೆ ವಾಣಿಜ್ಯ ವ್ಯಾಪಾರ ವಸ್ತಿಯೇತರ ಉದ್ದೇಶಕ್ಕೆ ಲೈಸೆನ್ಸ್ ತೊಗೊಂಡ್ಬಿಟ್ರೆ ನಡೆಯಲ್ಲ. ಅದಕ್ಕೆ ಸಂಬಂಧಪಟ್ಟ ಮೂಲಭೂತ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತವೆ, ಅದನ್ನು ಪಾಲಿಸಬೇಕಾಗತ್ತೆ. ಅದನ್ನು ಪಾಲಿಸಿಲ್ಲ ಅಂತೆ Big Boss ತಂಡ. ಇದು ಮುಖ್ಯ ಕತೆ. ಅದ್ರ ಜೊತೆಗೆ ಏನು ಇದೇನು Big Boss ಮನೆಯಲ್ಲಿ ಏನು ಬಳಸ್ತಾ ಇದ್ದಾರಲ್ಲ ಕರೆಂಟು, ಅದಕ್ಕೂ ಪರ್ಮಿಷನ್ ತಗೊಂಡಿಲ್ಲಂತೆ. ಈ ಯಾವುದು ಪರ್ಮಿಷನ್ ತಗೊಂಡಿಲ್ಲ ಅಂದರೆ ಕರೆಂಟ್ನವ್ರು KB ಅವ್ರು ಯಾವ ರೀತಿ ಪರ್ಮಿಷನ್ ಕೊಟ್ಟಿರ್ತಾರೆ ಅನ್ನುವಂಥ ಒಂದು ಪ್ರಶ್ನೆನೇ ಎದುರಾಗಿದೆ. ಈ ರೀತಿಯಾಗಿ ಎಲ್ಲ ರೀತಿಯಿಂದ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ, ಸರ್ಕಾರಕ್ಕೆ ಬರಬೇಕಾಗಿದ್ದಂಥ ಟ್ಯಾಕ್ಸನ್ನು ವಂಚನೆ ಮಾಡಿದ್ದಾರೆ ಅನ್ನುವಂಥ ಮಾತು ಕೇಳ್ತಾ ಬರ್ತಾ ಇದೆ ವೀಕ್ಷಕರೇ. ಇಲ್ಲಿ ನೋಡಿ, ಸ್ಥಳೀಯ ಗ್ರಾಮ ಪಂಚಾಯತ್ ವತಿಯಿಂದನೂ ಪರ್ಮಿಷನ್, ಅಲ್ಲಿ ಇರುವಂಥದ್ದು ಗ್ರಾಮ ಪಂಚಾಯತ್. ಯಾಕಂದರೆ ಮಾಳೆಗೊಂಡನಹಳ್ಳಿ ಬರುವಂಥದ್ದು ಅಲ್ಲಿ ಸ್ಥಳೀಯ ಏನು ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಇರುತ್ತೆ ಅಲ್ಲಿ, ಅವ್ರ ಕಡೆಯಿಂದ ಪರ್ಮಿಷನ್ ತಗೊಂಡಿಲ್ಲ. ಮುಖ್ಯವಾಗಿ ಅವ್ರ ಕಡೆಯಿಂದ NOC ತಗೊಂಡಿಲ್ಲ, ಅವ್ರ ಕಡೆಯಿಂದ KB permission ತಗೊಂಡಿಲ್ಲ. KBಗೆ ಪರ್ಮಿಷನ್ ತಗೋಬೇಕಾದ್ರೆ ಇಲ್ಲಿಂದ NOC ತಗೋಬೇಕಾಗತ್ತೆ, ಅದನ್ನು ತಗೊಂಡಿಲ್ಲ. ಈ ಮಾಳಿಗೊಂಡನಹಳ್ಳಿಯಲ್ಲಿ ನಡೀತಿದೆಯಲ್ಲ ಈ Big Boss show ಏನು ಶಟ್ಟು, ಅದು ರಾಮೋಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ. ಏನು ಬೆಂಗಳೂರು ದಕ್ಷಿಣ ಏನು ತಾಲೂಕಿನ ರಾಮೋಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುತ್ತೆ. ಅದರ ಕಡೆಯಿಂದ ಯಾವುದೇ ರೀತಿಯಿಂದ ಪರ್ಮಿಷನ್ ತಗೊಳ್ಳಾರ್ದಂಗೆ, ಏನು ಯಾವುದೇ ಫೈರ್ನವರ ಪರ್ಮಿಷನ್ ಅಂತ ತಗೊಳ್ಳಾರ್ದಂಗೆ ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡಿಕೊಂಡು ಈ ರಿಯಾಲಿಟಿ ಶೋವನ್ನು ನಡೆಸ್ತಾ ಇದೆ. ಆದರೆ ಯಾವುದೇ ರೀತಿಯಿಂದ ಕಾನೂನು ಪ್ರಕಾರವಾಗಿ ಯಾವುದೇ ಪರ್ಮಿಷನ್ಗಳನ್ನು ತಗೊಂಡಿಲ್ಲ.
ಹಾಗಾದರೆ ಸುಮಾರು 3-3.5 ತಿಂಗಳಿಂದ ನಡೀತಾ ಇರುವಂಥ ಈ ಶೋಗೆ ಮೊದಲಿನಿಂದ ಯಾಕೆ ಈ ಕಾನೂನು ತೊಡಕು ಬರಲಿಲ್ಲ, ಈಗ ಯಾಕೆ ಈ ತೊಡಕು ಬಂತು ಅನ್ನುವಂಥದ್ದು ಪ್ರಶ್ನೆ. ನೋಡಿ ವೀಕ್ಷಕರೇ, ಇಲ್ಲೇ ಇರುವಂಥದ್ದು ಮುಖ್ಯವಾದ್ದು. ಸರ್ಕಾರ ಇದನ್ನು ಗಮನಿಸಿರಲಿಲ್ಲ. ಗಮನಿಸಿದ್ರು ಇವತ್ತಿನ ಅಧಿಕಾರಿಗಳು ಅಷ್ಟು ಈಸಿಯಾಗಿ ಯಾವುದಕ್ಕೂ ಹೋಗೋದಿಲ್ಲ. ಆದರೆ ಜನರು ಎದ್ರೆ ಮಾತ್ರ ಇಲ್ಲಿ ಏನಾದರೂ ಒಂದು ಕಾನೂನು ತೊಡಕು ಹೊರಗೆ ಬರುವಂಥದ್ದು ವೀಕ್ಷಕರೇ. ಅದೇ ರೀತಿಯಾಗಿ ಬೆಂಗಳೂರು ನಗರ ವ್ಯಾಪ್ತಿಯ ಒಬ್ಬ ಸಾಮಾಜಿಕ ಕಾರ್ಯಕರ್ತ ರಾಘವೇಂದ್ರ ಆಚಾರ್ ಎನ್ನುವಂತಹ ವ್ಯಕ್ತಿ. ಯಾರು ಈ ರಾಘವೇಂದ್ರ ಆಚಾರ್? ರಾಘವೇಂದ್ರ ಆಚಾರ್ ಅನ್ನುವಂಥವ್ರು ಪ್ರೆಸ್ ಕ್ಲಬ್ ಕೌನ್ಸಿಲ್ ಆಫ್ ಇಂಡಿಯಾದ ಅಲ್ಲ, ಸಾರಿ, ಪ್ರೆಸ್ ಕ್ಲಬ್ ಕೌನ್ಸಿಲ್ನ ರಾಜ್ಯಾಧ್ಯಕ್ಷರಾಗಿರ್ತಾರೆ. ನೋಡಿ, ಅವರು ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಎಲ್ಲ ಪರಿಶೀಲನೆಯನ್ನು ಮಾಡಿಸಿ ಆ ರಿಪೋರ್ಟನ್ನು ಸಿ ಅವರು ಇಲ್ಲಿದ್ದಾರೆ ನೋಡ್ರಿ, ಶ್ರೀಮತಿ ಲತಾ ಕುಮಾರಿ ಅವರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ನ ಏನು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಯಾಕಂದರೆ ಬೆಂಗಳೂರು ನಗರದ ಎಲ್ಲ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತ್ಗಳು ಅಥವಾ ಸಮಥಿಂಗ್ ಏನು ಈ ಪರ್ಮಿಷನ್ ಸಂಬಂಧಪಟ್ಟವು ಯಾವೇ ಆಗಲಿ ಇವ್ರ ಅಂಡರ್ ಬರುತ್ತೆ. ಹಾಗಾಗಿ DC ಅವರು ಈ ZPC ಅವರಿಗೆ ಲೆಟ್ರ್ ಬರೆದು ಇದನ್ನು ತಡೀರಿ ಅನ್ನುವಂಥ ಆದೇಶವನ್ನು ಕಳಿಸಿದ್ದಾರೆ ಅಂತೆ. ಇವರು ಏನು ಮಾಡಿದ್ದಾರೆ, ಅದೇ ಪ್ರಕಾರವಾರಿ ಆ ದೇಶಗಳ ಜೊತೆ ಏನು ರಾಮೋಹಳ್ಳಿ ಗ್ರಾಮ ಪಂಚಾಯತ್, ಈ ಮಾಳಿಗೊಂಡನಹಳ್ಳಿ ವ್ಯಾಪ್ತಿ ಏನು ಬರುತ್ತಲ್ಲ ರಾಮೋಹಳ್ಳಿ ಗ್ರಾಮ ಪಂಚಾಯತಿ, ಆ PDOಗಳಿಗೆ ಏನು ಆದೇಶವನ್ನು ಕಳಿಸಿದ್ದಾರೆ, ಬೇಗನೆ ಈ ಏನು ರಿಯಾಲಿಟಿ ಶೋ ಇದನ್ನು ರದ್ದು ಮಾಡಿ. ಯಾಕಂದರೆ ಆ ಸೈಟ್ಗೆ ಸರ್ವೆ ನಂಬರ್ 128/1 ಏನು ಆ ಮಾಳಿಗೊಂಡನಹಳ್ಳಿಯಲ್ಲಿದೆ, ಏನು Big Boss ನಡೀತಾ ಇದೆ ಆ ಸೈಟಲ್ಲಿ, ಅದಕ್ಕೆ ಇರುವಂಥ ಲೈಸೆನ್ಸ್ ರದ್ದಾಗಿದೆ. ಲೈಸೆನ್ಸ್ ಅಂದರೆ ಆ ರೀತಿ ಲೈಸೆನ್ಸ್ ಅಲ್ಲ, ಇದೇನು ಇದು ಮಾಡ್ತಾರಲ್ವ NA cancel ಮಾಡಿದ್ದಾರೆ DC. ಅದ್ರ ಮುಖಾಂತರ ಅಲ್ಲಿರುವಂಥ ಎಲ್ಲ ಆ್ಯಕ್ಟಿವಿಟೀಸು ಬಂದ್ ಆಗಬೇಕು ಅನ್ನುವಂಥ ಒಂದು ರೂಲ್ಸ್ ಇರುತ್ತೆ. ಇಲ್ಲಿಗೆ 2 ದಿನ ಆಯಿತು ನೋಟಿಸ್ ಹೋಗಿ Big Boss ತಂಡಕ್ಕೆ ಸ್ಥಗಿತಗೊಳಿಸಿ ಅಂತೇಳಿ. ಇದು ಆಲ್ರೆಡಿ ನಾನು ಕಳೆದ ವಿಡಿಯೋದಲ್ಲಿ 2 ದಿನದ ಹಿಂದೆಯೇ ಹಾಕಿದ್ದೀನಿ ವೀಕ್ಷಕರೇ, ನೋಡ್ಕೊಳ್ಳಿ ಬೇಕಾದರೆ ಟೋಟಲ್ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅದರಲ್ಲಿ. ಈ ರೀತಿಯಾಗಿ ಇರುವಂಥ ಒಂದು ಕಾನೂನು ತೊಡಕನ್ನು ಕಿಚ್ಚ ಸುದೀಪ್ ಅವರು ಯಾವ ರೀತಿ ಏನು ಬಗೆಹರಿಸ್ಕೊಳ್ತಾರೆ, ಇದು ಕಿಚ್ಚ ಸುದೀಪ್ ಅವರಿಗೆ ಸಂಬಂಧಪಡುತ್ತಾ ಅಥವಾ ಬೇರೆಯವರಿಗೆ ಸಂಬಂಧಪಡುತ್ತಾ ಅನ್ನುವಂಥ ವಿಷಯ ನೋಡಿದ್ರೆ, ಹೌದು ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ಕೇವಲ ಈ Big Boss ಸೀಸನ್ನ ನಿರೂಪಕರಷ್ಟೇ, ಅವರಿಗೂ ಈ ಕಾನೂನಿಗೆ ಯಾವುದೇ ಸಂಬಂಧ ಇರಲ್ಲ. ಅದನ್ನು ಎಲ್ಲ ತೊಡಕುಗಳನ್ನು ಬಗೆಹರಿಸ್ಕೊಳ್ಳಬೇಕಾದಂಥದ್ದು ಒಂದು ಸಂಸ್ಥೆ ಇದೆಯಲ್ಲ, ಏನೋ ಇದು ಡೈಲಿ ಟೆಲಿಕಾಸ್ಟ್ ಆಗುವಂಥ ಲಾಸ್ಟಲ್ಲಿ ತೋರಿಸ್ತಾ ಇದ್ದಾರೆ ನೋಡ್ರಿ ಒಂದು ಕಂಪ್ನಿ ಹೆಸರು, ಆ ಕಂಪ್ನಿಯವರು ಇದನ್ನು ಬಗೆಹರಿಸ್ಕೋಬೇಕಾಗತ್ತೆ. Big Boss ತಂಡದವರು ಅಂದರೆ ಅವರೇ, ಕಿಚ್ಚ ಸುದೀಪ್ ಅವರಲ್ಲ.
ಈ ಮಾತು ನಮ್ಮ ಗಮನಕ್ಕಿರಲಿ ವೀಕ್ಷಕರೇ. ಅದೇ ರೀತಿಯಾಗಿ ಕಲರ್ಸ್ ಕನ್ನಡ ಏನು ಚಾನಲ್ ಇದೆ, ಆ TRP ಇನ್ನಿಷ್ಟು ಕಡಿಮೆ ಆಗಲಿದೆ ಅಂತ ಅನ್ನಿಸ್ತಾ ಇದೆಯಾ ವೀಕ್ಷಕರೇ ನಿಮಗೆ? ಇದ್ರ ಬಗ್ಗೆ ನಮಗೆ ಕಾಮೆಂಟ್ ಮಾಡಿ. ಯಾಕಂದರೆ ಖಂಡಿತವಾಗಿ TRP ಕಡಿಮೆ ಆಗುತ್ತೆ. ಈ ಮೊದಲನೇ ಸ್ಥಾನದಲ್ಲಿದ್ದಂತಹ ಏನು Big Boss season 11 Kannada ಈಗಾಗಲೇ ಎರಡನೇ ಮೂರನೇ ಸ್ಥಾನದಲ್ಲಿ ಬಂದಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಈ ಲಕ್ಷ್ಮೀ ನಿವಾಸ, ತದನಂತರ ಇನ್ಯಾವುದೋ ಸೀರಿಯಲ್ ಫಸ್ಟ್ ಬಂದಿದೆ TRPಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೆಕೆಂಡ್ನಲ್ಲಿ ಸರಿಗಮಪ ಸೀಸನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಥರ್ಡ್ನಲ್ಲಿ ಕಿಚ್ಚ ಸುದೀಪ್ ಅವರ ನಿರ್ವಹಣೆ ಇದೆ, Big Boss Kannada ಇದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇವೆಲ್ಲ ಘಟನಾವಳಿಗಳು ಖಂಡಿತವಾಗಿ ಕಲರ್ಸ್ ಕನ್ನಡ ವಾಹಿನಿಯ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಹಾಗೂ ಈ ಚಾನಲ್ಲು ಬಂದಾಗುವಂಥ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ ವೀಕ್ಷಕರೇ. ಇಲ್ಲಿನ ಈ ಕಾನೂನು ತೊಡಕಿನ ಪರಿಸ್ಥಿತಿಯಿಂದ ಏನು 4 ಜನ Big Boss ಫಿನಾಲೆಯಲ್ಲಿದ್ದಾರೆ, ಅದರಲ್ಲಿ ಫಸ್ಟ್ ಏನು Big Boss ಫಿನಾಲೆಯಲ್ಲಿ ಎಂಟ್ರಿ ಪಡೆದಂಥ ಹನುಮಂತರವರಿಗೆ ಏನು ಇದು ತೊಡಕಾಗಲಿದೆಯಾ ಅವರು Big Boss ಗೆಲ್ಲೋದಕ್ಕೆ? ಯಾಕಂದರೆ ಹಿಂದೆ ಒಂದು ಸಾರಿ ಇದೇ ರೀತಿಯಿಂದ ಯಾವುದೋ ತೊಡಕಾಗಿತ್ತಂತೆ, ಕಾನೂನು ತೊಡಕು. ಆವಾಗ ಮುಕ್ಕಾಲು ಭಾಗ ಅರ್ಧ ಭಾಗದಲ್ಲೇ Big Boss ಏನು ಕ್ಲೋಸ್ ಆಗಿತ್ತು, ನಿಂತು ಹೋಗಿತ್ತು, ರದ್ದಾಗಿತ್ತು ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಅದೇ ರೀತಿಯಾಗಿ ಈ ವಾರದ ಏನು ಕಿಚ್ಚ ಸುದೀಪ್ನ ಏನು ವಾರದ ಕಥೆಯಲ್ಲಿ ಇವರು ಚೈತ್ರ ಕುಂದಾಪುರ ಅಥವಾ ಭವ್ಯ ಗೌಡವರವರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ಬೋದು ಅನ್ನುವಂಥ, ಇವರು ಹೊರಗೆ ಹೋಗ್ಬೋದು ಅನ್ನುವಂಥ ಮಾತಿದೆ. ಅದೇ ರೀತಿಯಾಗಿ ಮೊನ್ನೆ ಫಿನಾಲೆ ಟಿಕೆಟ್ ತಗೊಳ್ಳೋ ಸಂದರ್ಭದಲ್ಲಿ ಏನು ನಡೀತಲ್ಲ ಟಾಸ್ಕ್, ಅದರಲ್ಲಿ ಹನುಮಂತನವರು ಮೊದಲನೇ ಸ್ಥಾನದಲ್ಲಿ ಏನು ನಾಯಕ ನಟ ಶರವಣ್ ಹಾಗೂ ಅದಿತಿ ಪ್ರಭುದೇವ್ರ ಕಡೆಯಿಂದ ಟಿಕೆಟು ಫಿನಾಲೆಯನ್ನು ತಗೊಂಡು ಖುಷಿಯಾಗಿ ಏನು ಕ್ಯಾಪ್ಟನ್ಸಿ ಆಗಿ ಕ್ಯಾಪ್ಟನ್ ಆಗಿ ಒಳ್ಳೆ ಸವಲತ್ತುಗಳೊಂದಿಗೆ ಮೆರೀತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಈ ರಜತ್ ಅವರು ಏನು ಅತಿ ಕಡಿಮೆ ಪರ್ಫಾರ್ಮೆನ್ಸ್ ನೀಡಿರುವಂಥ ರಜತ್ ಅವರು ಕೂಡ ಈ Big Boss ಫಿನಾಲೆಯಿಂದ ಹೊರಗೋಗುವ ಅವಕಾಶ ಇದೆ. ಅದೇ ಜೊತೆ ಚೈತ್ರ ಇವರು ಸಾರಿ ಭವ್ಯ ಗೌಡರವರು ಮನೆಗೆ ಹೋಗುವ ಅವಕಾಶ ಇದೆ. ಇದರಲ್ಲಿ ಬೀಳುವಂಥದ್ದು ಹನುಮಂತು ಮತ್ತು ತ್ರಿವಿಕ್ರಮ್ ಅವರಿಗೆ ಅನ್ನುವಂಥ ಒಂದು ಮಾತಿದೆ ವೀಕ್ಷಕರೇ. ಆದರೆ ಕಾನೂನು ತೊಡಕಿನಿಂದ ಏನು ಕರ್ನಾಟಕದ ಜನತೆಗೆ ಸಿಗ್ತಾ ಇದೆ ಮನೋರಂಜನೆ, ಅದೆಲ್ಲ ಹಾಳಾಗುವ ಪರಿಸ್ಥಿತಿಯಲ್ಲಿ ಬಂದಿದೆ. ಏನು ಕಾಂಟೆಸ್ಟೆಂಟ್ಸ್ಗಳ ಏನು ಹುರುಪು ಕಡಿಮೆ ಆಗುವ ಅವಕಾಶ ಬಂದಿದೆ ವೀಕ್ಷಕರೇ. ಇದಕ್ಕೆಲ್ಲ ಏನು Big Boss team ಯಾವ ರೀತಿ ಏನು ಕಾನೂನು ಹೋರಾಟ ಮಾಡುತ್ತೆ, ಏನು Big Boss ರದ್ದಾಗುತ್ತಾ ಅಥವಾ ನಡೆಯುತ್ತಾ ಅನ್ನುವಂಥದ್ದು ಇನ್ನು ಎರಡೇ ದಿನದಲ್ಲಿ ಗೊತ್ತಾಗಿದೆ. ಮೇ ಬಿ ಸೋಮವಾರ ಮಂಗಳವಾರ ಅಷ್ಟೊತ್ತಿಗೆ ಅದು ಫೈನಲ್ ಆಗ್ಬೋದು. ಅಷ್ಟೊತ್ತಿಗೆ ಕಿಚ್ಚ ಸುದೀಪ್ ಅವರ ಬಾದ್ಶಾ ವಿತ್ ಕಿಚ್ಚ ಸುದೀಪ್ ಫಂಕ್ಷನ್ ಶನಿವಾರ ಆಯ್ತವಾರ ಏನು ಕಾರ್ಯಕ್ರಮ ನಡೆದು ಹೋಗಲಿದೆ. ಅದರಲ್ಲಿ ಏನಾಗುತ್ತೆ? ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡ್ತಾರಾ? ಏನು ನಡೀತತೆ ಇದ್ರ ಬಗ್ಗೆ? ಏನು ಕಾಂಟೆಸ್ಟೆಂಟ್ಸ್ಗಳಿಗೆ ಏನಾದರೂ ಮಾಹಿತಿ ಕೊಡ್ತಾರಾ? ಮುಂದೆ ಯಾವ ರೀತಿ ಏನು ನಿರ್ಧಾರ ನಡೆಯುತ್ತೆ? ಕಲರ್ಸ್ ಕನ್ನಡದವ್ರು ಏನು ಮಾಡ್ತಾರೆ? Big Boss team ಏನು ಮಾಡ್ತಾರೆ? ಅಥವಾ ಕನ್ನಡ ಚಿತ್ರರಂಗದ ಬಾದ್ಶಾ ಕಿಚ್ಚ ಸುದೀಪ್ ಅವ್ರು ಏನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಅಲ್ಲಿವರೆಗೂ ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ ಹಾಗೂ ನನ್ನ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋ ಮಾಡಲಿಕ್ಕೆ ತಗೊಳ್ಳುವಂಥ ಪ್ರತಿ ಏನು ಶ್ರಮಕ್ಕೆ ನೀವು ಪ್ರತಿಫಲವನ್ನು ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ವೀಕ್ಷಕರೇ, ಎಲ್ರಿಗೂ ನಮಸ್ಕಾರಗಳು.